ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಸಿನಿ ಕಲಾವಿದರ ತಂಡ ಇವತ್ತು ಸಿಎಂ ಸಿದ್ದರಾಮಯ್ಯ ಅವರನ್ನ ಭೇಟಿಯಾಗಿದೆ. ಈ ಕುರಿತ ಹೆಚ್ಚಿನ ಮಾಹಿತಿ ಏನಿದೆ?
ಒಂದನೇ ಕೇವಲ ಒಂದು ದಿನಗಳ ಹಿಂದಷ್ಟೇ ಕರ್ನಾಟಕದ ಸ್ಯಾಂಡಲ್ವುಡ್ ನ ಸಿನಿಮಾ ಕಲಾವಿದರು ಈ ರೀತಿಯಾದ ಒಂದು ಪತ್ರವನ್ನು ಮುಖ್ಯಮಂತ್ರಿಗೆ ಬರೀತಾರೆ ಅಂತೇಳಿ, ಆ ಪತ್ರದಲ್ಲಿ ಏನ್ ಅಂಶ ಇರುತ್ತೆ ಅಂತಲೂ ಸಹ ಗೊತ್ತಾಗಿತ್ತು. ಬಹಳಷ್ಟು ಜನ ಕಲಾವಿದರು ಸಹಿ ಮಾಡಿದ್ದಾರೆ ಅಂತಲೂ ಸಹ ಬಹಿರಂಗ ಆಗಿತ್ತು. ಏನು ಅಂತಂದ್ರೆ, ಈಗ ಏನು ಕೇರಳದಲ್ಲಿ ನ್ಯಾಯಮೂರ್ತಿ ಹೇಮಾ ಅವರ ಸಮಿತಿ, ನೇತೃತ್ವದ ಸಮಿತಿ ಒಂದು ವರದಿಯನ್ನು ನೀಡಿದ್ದು, ಮಲಯಾಳಂ ಚಿತ್ರರಂಗದಲ್ಲಿ ನಟಿಯರಿಗೆ ಲೈಂಗಿಕ ಕಿರುಕುಳ ಏನಾಗ್ತಾ ಇದೆ ಇದ್ರ ಬಗ್ಗೆ ಬಹಳಷ್ಟು ಅಂಶಗಳು ಹೊರಗೆ ಬಂದಿವೆ. ಬಹಳಷ್ಟು ಜನರ ವಿರುದ್ಧ FIR ದಾಖಲಾಗಿದೆ. ದೊಡ್ಡ ದೊಡ್ಡ ಘಟಾನುಘಟಿ ತಂತ್ರಜ್ಞರು, ಕಲಾವಿದರು, ನಿರ್ದೇಶಕರು, ನಿರ್ಮಾಪಕರು ಸಹ ಇದ್ರ ಬಗ್ಗೆ ಮಾತಾಡುವಂತ ಪರಿಸ್ಥಿತಿ ಬಂದಿದೆ. ಇದುವರೆಗೂ ಯಾವ ಕಲಾವಿದರ ಬಗ್ಗೆ ಜನಸಾಮಾನ್ಯರಲ್ಲಿ ಒಂದು ಇಮೇಜ್ ಇತ್ತು, ಆ ಇಮೇಜ್ ಸಹ ಬದಲಾಗುವ ರೀತಿಯಲ್ಲಿ ಅವರ ಬಗ್ಗೆ ಮಾಹಿತಿಗಳು ಹೊರ ಬರ್ತಾ ಇದೆ. ಅದೇ ರೀತಿ ಕರ್ನಾಟಕದಲ್ಲಿಯೂ ಸಹ ನಿವೃತ್ತ ನ್ಯಾಯಮೂರ್ತಿಗಳ ನೇತೃತ್ವದಲ್ಲಿ ಒಂದು ಸಮಿತಿಯನ್ನ ರಚಿಸಿ ತನಿಖೆಯನ್ನ ಮಾಡಬೇಕು ಅಂತೇಳಿ ಫೈರ್ ಸಂಸ್ಥೆ ಈಗ ಮುಖ್ಯಮಂತ್ರಿಗಳಿಗೆ ಖುದ್ದಾಗಿ ಭೇಟಿ ಮಾಡಿ ಮನವಿಯನ್ನು ಕೊಟ್ಟಿದೆ. ಈ ಫೈರ್ ಸಂಸ್ಥೆ ಕರ್ನಾಟಕದಲ್ಲಿ ಆರಂಭವಾಗಿದ್ದು, ಈ ಹಿಂದೆ ಯಾವಾಗ ಇಡೀ ದೇಶಾದ್ಯಂತ ಮೀಟು ಅಭಿಯಾನ ನಡೀತು, ಆ ಸಂದರ್ಭದಲ್ಲಿ ಕನ್ನಡದಲ್ಲಿಯೂ ಸಹ ಕರ್ನಾಟಕದಲ್ಲಿಯೂ ಸಹ ಶ್ರುತಿ ಹರಿಹರನ್ ಅವರು ಇದಕ್ಕೆ ಒಂದು ಪ್ರತಿಕ್ರಿಯೆ ಕೊಟ್ಟಿದ್ರು. ಖ್ಯಾತ ನಟನೊಬ್ಬನ ವಿರುದ್ಧ ಒಂದು ಆರೋಪವನ್ನ ಮಾಡಿದ್ರು. ಇಡೀ ಕನ್ನಡ ಚಿತ್ರರಂಗ ಒಟ್ಟಾಗಿ ನಿಂತು ಶ್ರುತಿ ಹರಿಹರನ್ ಅವರ ವಿರುದ್ಧ ಅವರ ಬಾಯಿ ಮುಚ್ಚಿತ್ತು, ಆ ನಟನ ಪರವಾಗಿ ನಿಂತಿತ್ತು. ಅವತ್ತೇ ಹೆಚ್ಚು ಕಡಿಮೆ ಫೈರ್ ಸಂಸ್ಥೆ ಶುರುವಾಗಿತ್ತು. ಅವಾಗ ಚೇತನ್ ಅಹಿಂಸಾ, ಶ್ರುತಿ ಹರಿಹರನ್ ಇನ್ನು ಹಲವರು ಜೊತೆಯಾಗಿದ್ರು. ಈಗ ಕೇರಳದಲ್ಲಿ ಈ ಘಟನೆ ಹೊರಗೆ ಬಂದ ನಂತರ ಕರ್ನಾಟಕದಲ್ಲಿ ಸಹ 140 ಜನ ಕಲಾವಿದರು ಸಹಿ ಮಾಡಿ ಈಗ ಮುಖ್ಯಮಂತ್ರಿಗಳಿಗೆ ಮನವಿ ಕೊಟ್ಟಿದ್ದಾರೆ. ಮನವಿ ಕೊಟ್ಟು ಯಾವ ರೀತಿ ಅಲ್ಲಿ ತನಿಖೆ ನಡೆದಿದೆಯೋ ಅದೇ ರೀತಿ ಕರ್ನಾಟಕದಲ್ಲಿಯೂ ಸಹ ತನಿಖೆಯನ್ನ ಮಾಡ್ಬೇಕು ಅಂತ ಹೇಳಿ. ಎಂತೆಂತ ಗಣ್ಯರು ಇದಕ್ಕೆ ಸಹಿ ಹಾಕಿದ್ದಾರೆ ಅಂತಂದ್ರೆ, ಚಿತ್ರನಟರಾದಂತಹ ಸುದೀಪ್, ಕಿಶೋರ್, ದಿಗಂತ್, ನಟಿಯಾದಂತಹ ಪೂಜಾ ಗಾಂಧಿ, ಐಂದ್ರಿತಾ ರಾಯ್, ಶ್ರದ್ಧಾ ಶ್ರೀನಾಥ್, ಆಶಿಕಾ ರಂಗನಾಥ್, ಆಮೇಲೆ ಪೂಜಾ ಗಾಂಧಿ, ಕವಿತಾ ಲಂಕೇಶ್, ಚಂಪಾ ಶೆಟ್ಟಿ, ಖ್ಯಾತ ನಿರ್ದೇಶಕರು, ಖ್ಯಾತ ನಟರು ಸಹಿ ಮಾಡಿದ್ದಾರೆ. ಇನ್ನ ಇದರ ಹೊರತಾಗಿ ಕನ್ನಡದ ಹಲವು ಪ್ರಮುಖ ಸಾಹಿತಿಗಳು ಸಹ ಸಹಿ ಮಾಡಿದ್ದಾರೆ. ರಾಮ ಪ್ರಕಾಶ್, ಹೀಗೆ ಬಹಳಷ್ಟು ಜನ ಇದಕ್ಕೆ ಸಹಿ ಮಾಡಿದ್ರೆ ಅವರೆಲ್ಲರದ್ದು ಒತ್ತಾಯ ಒಂದೇ. ಇದರ ಬಗ್ಗೆ ಏನು ಕಿರುಕುಳ ಆಗಿದೆ, ಕಿರುಕುಳ ಏನ್ ಸಮಸ್ಯೆಗಳಿದ್ದಾವೆ, ಅದರ ಬಗ್ಗೆ ತನಿಖೆಗೆ ನಿವೃತ್ತ ನ್ಯಾಯಮೂರ್ತಿಗಳ ನೇತೃತ್ವದಲ್ಲಿ ಒಂದು ಸಮಿತಿಯನ್ನು ರಚನೆ ಮಾಡಿ, ಶ್ರುತಿ ಹರಿಹರನ್ ಅವರು ಇನ್ನೂ ಮುಂದುವರೆದಿದ್ದಾರೆ. ಮಹಿಳಾ ಕಲಾವಿದರಿಗೆ ವ್ಯವಸ್ಥೆ ಇಲ್ಲ, ಅವರಿಗೆ ಕೆಲಸ ಮಾಡ್ತಾ ಇರ್ತಕ್ಕಂಥ ಸ್ಥಳದಲ್ಲಿ ವಾಶ್ರೂಮ್ ವ್ಯವಸ್ಥೆ ಇರೋದಿಲ್ಲ, ವಾಹನ ವ್ಯವಸ್ಥೆ ಇರೋದಿಲ್ಲ, ಎಷ್ಟೋ ತಡ ರಾತ್ರಿವರೆಗೆ ಕೆಲಸ ಮಾಡೋಕ್ಕಾಗತ್ತೆ. ಆಮೇಲೆ ನಾಯಕಿಯರಿಗೆ ಒಂದ್ ರೀತಿಯಾದಂತ ವ್ಯವಸ್ಥೆ ಇದ್ರೆ ಜೂನಿಯರ್ ಆರ್ಟಿಸ್ಟ್ಗಳಿಗೆ ಇನ್ನೊಂದು ರೀತಿಯ ತಾರತಮ್ಯ ಮಾಡಲಾಗುತ್ತೆ.
ಆಗುತ್ತೆ. ಈ ಸಮಾನತೆ ಬೇಕು, ಜೂನಿಯರ್ ಆರ್ಟಿಸ್ಟ್ಗಳು, ಡ್ಯಾನ್ಸರ್ಗಳು ಹೀಗೆ ಏನೇನ್ ಕೆಲಸ ಮಾಡ್ತಾರೆ ಎಲ್ರಿಗೂ ಸಹ ಸೌಲಭ್ಯ ಬೇಕು ಅಂತ ಹೇಳಿ ಅವರು ಮನವಿಯನ್ನು ಕೊಟ್ಟಿದ್ದಾರೆ. ಇನ್ನು ಚೇತನ್ ಅಹಿಂಸಾ ಸಹ ಕನ್ನಡ ಚಿತ್ರರಂಗದಲ್ಲಿ ಇರ್ತಕ್ಕಂಥ ಕ್ಯಾಸ್ಟಿಂಗ್ ಕೌಚ್ ವ್ಯವಸ್ಥೆಯನ್ನ ಕಿತ್ತು ಹಾಕ್ಬೇಕು ಅಂತ ಹೇಳಿ ನಾವು ಒತ್ತಾಯ ಮಾಡ್ತಿದೀವಿ. ಬಹಳ ದಿನ ಸಮಯ ತಗೋಬೇಡಿ, ಹೇಮಾ ವರದಿ ರಚನೆ ಆಗೋಕೆ ಸಿಕ್ಕಾಪಟ್ಟೆ ಟೈಮ್ ಆಯ್ತು. ಆದ್ರೆ ಸ್ಯಾಂಡಲ್ವುಡ್ ಅಲ್ಲೂ ಸಹ ಸಮಿತಿ ರಚನೆ ಆಗ್ಬೇಕು. ಇದೇನು ಸಮಿತಿ ರಚನೆ ಆಯ್ತು ಅಂತಂದ್ರೆ ಅವ್ರ ಎದುರಿಗೆ ಬಂದು ಹೇಳಲಿಕ್ಕೆ ನೂರಾರು ಜನ ಸಿದ್ಧರಿದ್ದಾರೆ, ನೀವು ಬೇಗ ಮಾಡಿ ಅಂತ ಹೇಳಿದ್ದಾರೆ. ಮತ್ತೆ ಮುಖ್ಯಮಂತ್ರಿಗಳಿಂದ ಪೂರಕ ಸ್ಪಂದನೆಯೂ ಸಹ ವ್ಯಕ್ತವಾಗಿದೆ ಅಂತ ಹೇಳಿ ಆ ನಿಯೋಗದಲ್ಲಿ ಹೋಗಿದಂತ ಎಲ್ಲರೂ ಸಹ ಪ್ರತಿಕ್ರಿಯಿಸಿದ್ದಾರೆ. ಚೇತನ ಅಹಿಂಸಾ, ನೀತು, ಇನ್ನ ಶ್ರುತಿ ಹರಿಹರನ್ ಎಲ್ಲರೂ ಸಹ ಬಗ್ಗೆ ಪ್ರತಿಕ್ರಿಯೆ ವ್ಯಕ್ತಪಡಿಸಿದ್ದಾರೆ. ನಂದಿನಿ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.